Hello hi everyone, welcome to Manimurthy YouTube channel. ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ಕಾರ್ಗೆ ಒಂದು ಡ್ಯಾಶ್ ಕ್ಯಾಮ್ರಾನ ಆನ್ಲೈನಲ್ಲಿ ಆರ್ಡ್ರು ಮಾಡಿದ್ವಿ. ಅದನ್ನು ಅನ್ಬಾಕ್ಸಿಂಗ್ ಯಾವ ರೀತಿ ಮಾಡಿದ್ವಿ, ಹಾಗೆ ಅದನ್ನು ಕಾರಿಗೆ ಯಾವ ರೀತಿ ಇನ್ಸ್ಟಾಲ್ ಮಾಡಿದ್ವಿ ಅನ್ನೋ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಎಲ್ಲಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಈ ಒಂದು ಡ್ಯಾಶ್ ಕ್ಯಾಮ್ರಾದಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಹಾಗೆ ಯಾವ ರೀತಿ ಈ ಕಾರಿಗೆ ಅದನ್ನು ಇನ್ಸ್ಟಾಲ್ ಮಾಡಿದ್ವಿ ಅಂತೇಳ್ಬಿಟ್ಟು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರ್ತಕ್ಕಂಥ ಕಾರಿಗೆ ಹಾಕೋವಂಥ ಒಂದು ಡ್ಯಾಶ್ ಕ್ಯಾಮ್ರಾ. ಇದ್ರದ್ದು ಬೆನಿಫಿಟ್ ಏನಿರುತ್ತೆ, ಯಾ ಯಾವ್ಯಾವ ರೀತಿ ಇದು ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಕೊನೆಯವರೆಗೂ ಕೂಡ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ಹಾಂ, ಇದೇನು?
ಇದು ಕ್ಯಾಮ್ರಾ ಕಾರಿಂದು ಡ್ಯಾ ಇದು ಕಾರಿಂದು ಡ್ಯಾಶ್ ಕ್ಯಾಮ್ರಾ. ಅಂದರೆ ಮುಂದೆ ಹೋಗ್ಬೇಕಾರೆ ರನ್ನಿಂಗಲ್ಲಿ ಯಾವುದೇ ಥರದ್ದು ಆಕ್ಸಿಡೆಂಟು ಏನಾರು ಆದರೆ ಪ್ರೂಫ್ ಇರಲ್ವಲ್ಲ, ಅದಕ್ಕೆ ರೆಕಾರ್ಡಿಂಗ್ ಆಗುತ್ತೆ.
ಡ್ಯಾಶ್ ಕ್ಯಾಮ್ರಾ. ಹಾಂ ಹಾಂ,
ತಿರ್ಗಾ ಇದನ್ನು ಅದಕ್ಕೆ ಮೆಮೊರಿ ಕಾರ್ಡು ಮೆಮೊರಿ ಕಾರ್ಡ್ ಹಾಕಬೇಕು.
ಅದಕ್ಕೆ ಇದಕ್ಕೆ ಹಾಕಬೇಕು, ಕ್ಯಾಮ್ರಾಕ್ಕೆ ಹಾಕಬೇಕು.
ಇದು ಕ್ಯಾಮ್ರಕ್ಕೆ ಹಾಕ್ಬೇಕು ನೋಡಿ, ಇಲ್ಲಿಗೆ ಮೆಮೊರಿ ಕಾರ್ಡ್ ಹಾಕಬೇಕು.
ಹಾಂ
ಆಮೇಲೆ ತಿರ್ಗಾ ಇದು ನಾವು ಚಾರ್ಜ್ ಮಾಡ್ಕೊತೀವಲ್ಲ ಕಾರಲ್ಲಿ, ಅಲ್ಲಿಗೆ ಅಡಾಪ್ಟ್ರದು ಹಾಕಬೇಕು.
ಹಾಂ ಹಾಂ, ಕಾರ್ ಚಾರ್ಜರ್ ಹಾಕಬೇಕು.
ಅಲ್ಲಿಂದವ ಇದನ್ನು ವೈರ್ ಹಾಕ್ಬೇಕು. ಮತ್ತು ತಿರ್ಗಾ ಅಡಾಪ್ಟ್ರಿಂದ ಈ ಕ್ಯಾಮ್ರಕ್ಕೆ ವೈರ್ ಹಾಕಿದ್ರೆ ಅವಾಗ ಮೊಬೈಲಲ್ಲಿ ಇನ್ಸ್ಟಂಟ್ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ ಮೊಬೈಲಲ್ಲಿ ನಮಗೆ ಡಿಸ್ಪ್ಲೇ ತೋರಿಸುತ್ತೆ, ಮುಂದೆ ಹೋಗ್ತಾ ಇರೋದಂಥದ್ದು ಮೊಬೈಲಲ್ಲಿ ಬರುತ್ತೆ.
ಹಾಂ,
ಹಾಂ, wi_fi ಕನೆಕ್ಷನ್ನು.
ಮೊಬೈಲಲ್ಲಿ ಇದರಲ್ಲಿ ಒಂದು wi_fi ಕನೆಕ್ಷನಿಂದ ಬರುತ್ತಲ್ವ? ಇದು ಏನಿದು?
ಹಾಂ, ಇದು ಡಿಸ್ ಇದು ಡಿಸ್ಪ್ಲೇ ಅಲ್ಲ, ಇದು ಅಂಟಿಸೋದು ಕಾರಿಗೆ, ಈ ಥರ ಗ್ಲಾಸಿಗೆ ಅಂಟಿಸೋದು.
ಇದು ಡಿಸ್ಪ್ಲೇನಾ? ಹಾಂ
ಮುಂದೆ ಮುಂದೆ ಕ್ಯಾಮ್ರಾ ಮಾಡಿ ಗ್ಲಾಸಿಗೆ ಅಂಟಿಸೋದು.
ಹಾಂ ಹಾಂ, ಓಕೆ. ಅದನ್ನು ನೀವು ಕಾರಿಗೆ ಫಿಟ್ ಮಾಡಿಬಿಟ್ಟು ನಮಗೆ ತೋರಿಸ್ರಿ ಹೆಂಗೆ ವರ್ಕ್ ಆಗುತ್ತೆ ಇದು ಅಂತ.
ವರ್ಕ್ ಆಗುತ್ತೆ ಅಂತ ತೋರಿಸ್ತೀವಿ ಹೇಳಿ.
ಕೇಳಿದ್ರಲ್ವಾ ಯಾವ್ಯಾವುದು ಡ್ಯಾಶ್ ಕ್ಯಾಮ್ರಾ ಯಾವುದು, ಅದರಲ್ಲಿ ವೈರ್ ಕೊಟ್ಟಿದ್ದರು ಒಂದು, ಹಾಗೆ ಮೆಮೊರಿ ಕಾರ್ಡ್ ಮೆಮೊರಿ ಕಾರ್ಡ್ ಕೂಡ ಕೊಟ್ಟಿದ್ದರು, ಹಾಗೆ ಒಂದು ಕಪ್ ಒಂದು ಪೈಪ್ ಕೂಡ ಕೊಟ್ಟಿದ್ದರು. ಬಟ್ ಆ ಪೈಪ್ ಏನಂತ ನಿಜಕ್ಕೂ ನನಗಂತೂ ಗೊತ್ತಾಗಲಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಾಯಿತು. ನನಗೆ ಅಲ್ಲಿ ಕಾರ್ ಹತ್ರ ಹೋದಾಗ ಅಲ್ಲಿ ಇನ್ಸ್ಟಾಲೇಷನ್ ಮಾಡುವಾಗಲೇ ಗೊತ್ತಾಗಿದ್ದು, ಅದನ್ನು ಅದೇನು ಬೀಡಿಂಗ್ ಕೊಟ್ಟಿರ್ತಾರೆ ಅದರೊಳಗಡೆ ಸೇ ಸೆಕ್ಯೂರಾಗಿ ಸೆಕ್ಯೂರ್ ಮಾಡ್ಕೊಳಕ್ಕೆ ಕೊಟ್ಟಿರೋ ಅಂಥ ಒಂದು ಪೈಪ್ ಅಂತೇಳ್ಬಿಟ್ಟಂತ ನೋಡೋಣ ಈ ವಿಡಿಯೋದಲ್ಲಿ. ಅವರು ಪೂರ್ತಿ ಎಲ್ಲ ಕಾರ್ಗೆ ನಾವು ಕೂಡ ಫಸ್ಟ್ ಟೈಮ್ ಇದನ್ನು ನೋಡಿಬಿಟ್ಟು ತರಿಸಿರೋದು, ನಮಗೂ ಕೂಡ ಇದ್ರ ಬಗ್ಗೆ ಐಡಿಯಾ ಇಲ್ಲ. ನೋಡೋಣ, ಅವ್ರಿಗೆ ಗೊತ್ತು ಯಾವ್ಯಾವ ರೀತಿ ಇನ್ಸ್ಟಾಲ್ ಮಾಡ್ತಾರೆ, ಅದನ್ನು ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳ್ಬಿಟ್ಟಂತ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಲಾಸ್ಟ್ ಫಸ್ಟಿಂದ ಲಾಸ್ಟ್ವರೆಗೂ ಕೂಡ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಏನು ನ್ಯಾಚುರಲಾಗಿ ಹೆಂಗೆ ಇದೆಯೋ ಅದೇ ರೀತಿಯೇ ನಾವು ತೋರಿಸ್ತಿದ್ದೀನಿ. ವೀಡಿಯೋವನ್ನು ನೋಡಿ ಫುಲ್ ನೋಡಿ.
ಅದು ಒಂದು ಪೈಪ್ ಕೊಟ್ಟಿದ್ರಲ್ಲ, ಅದು ಬೀಡಿಂಗ್ ಒಳಗೆ ವೈರನ್ನು ಸೇರಿಸೋದು.
ಹ್ಞೂ
ನೋಡಿದ್ರಲ್ಲ, ಆ ಪೈಪ್ ಮುಖಾಂತರವಾಗಿ ಆ ಬೀಡಿಂಗ್ ಒಳಗಡೆ ಏನು ವೈರ್ ಇದೆ ಅದನ್ನು ಸೇರಿಸ್ಬಿಟ್ಟು ವೈರ್ ಎಲ್ಲೂ ಕೂಡ ಕಾಣಿಸ್ದೇ ಇರೋ ಹಾಗೆ ಸೆಕ್ಯೂರ್ ಮಾಡಿ ಆ ಪೈಪ್ ಮುಖಾಂತರವಾಗಿ ಬೀಡಿಂಗ್ ಒಳಗೆ ಸೇ ಸೇರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟಂತಲೇ ಆ ಪೈಪ್ ಕೊಟ್ಟಿದ್ದಾರೆ. ನಾವು ಕೂಡ ಫಸ್ಟ್ ಟೈಮ್ ಇನ್ಸ್ಟಾಲೇಷನ್ ಮಾಡ್ತಾಯಿದ್ದೀವಿ. ಇದರಲ್ಲೂ ಕೂಡ ಎರಡು ಥರ ಕ್ಯಾಮ್ರಾ ಬರುತ್ತೆ. ನಾವು ಪ್ರೈಸ್ ಬಂದುಬಿಟ್ಟು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಅನಿಸುತ್ತೆ. ಲಿಂಕ್ ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಳ್ಳಿ. ಅಮೆಜಾನ್ನಲ್ಲಿ ತರಿಸಿದ್ದು ಇದನ್ನು. ತುಂಬ ಚೆನ್ನಾಗಿದೆ, ಒಟ್ಟು ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ ಕೂಡ ನೋಡಿ. ಇದನ್ನಕ್ಕೆ wi_fi ಕನೆಕ್ಟ್ ಇರಬೇಕು. ಯಾವ್ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಬಿಟ್ಟೊಂದು ಕೂಡ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಇದನ್ನು ಇನ್ಸ್ಟಾಲೇಷನ್ ಎಲ್ಲ ಮಾಡಿ ಆದಮೇಲೆ ಮೆಮೊರಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಸ್ಯಾಮ್ಸಂಗ್ದು one twenty five G B memory card ಕೂಡ ಇದಕ್ಕೆ ಕೊಟ್ಟಿದ್ದಾರೆ. ಮೆಮೊರಿ ಕಾರ್ಡನ್ನು ಕೂಡ ಅದಕ್ಕೆ ಹಾಕಿ ಆಟೋಮೆಟಿಕಲಿ ಅದು ಕೇಳುತ್ತೆ. Memory card insert, set, insert ಎಲ್ಲದೂ ಕೂಡ ಆಟೋಮೆಟಿಕಲಿ ಆ ಆ ಒಂದು ಮಿಷನೇ ಕೇಳೋದ್ರಿಂದ ಏನು ಅಂತ ಕಸಿವಿಸಿ ಅಂತ ಏನು ಅನಿಸೋದಿಲ್ಲ,
Please insert memory card.
ಅದೇ ಹೇಳ್ತೀನಿ.
ಅದೇ ಆಟೋಮೆಟಿಕಲಿ ಕೇಳುತ್ತೆ. ಅದಾದ ನಂತರ ಗಾಡಿ ಸ್ಟಾರ್ಟ್ ಮಾಡಿ ನಂತರ wi_fi ಕನೆಕ್ಟ್ ಮೊಬೈಲಲ್ಲಿ ಮಾಡಿಕೊಂಡ್ರೆ ಆಟೋಮೆಟಿಕಲಿ ಈ ಒಂದು ಡ್ಯಾಶ್ ಕ್ಯಾಮ್ರಾ ವರ್ಕ್ ಆಗುತ್ತೆ.
ಈಗ ಇದಕ್ಕೆ ಕಾರಿಗೆ ಇನ್ಸ್ಟಾಲ್ ಆಯಿತು.
ನೋಡೋಣ ಯಾವ್ಯಾವ ರೀತಿ ವರ್ಕ್ ಆಗುತ್ತೆ ಇದು ಅಂತೇಳ್ಬಿಟ್ಟಂತ.
ಮೆಮೊರಿ ಕಾರ್ಡನ್ನು ಆ್ಯಡ್ ಮಾಡಬೇಕು. One twenty eight G B ಸ್ಯಾಮ್ಸಂಗ್ದು E V O ಅದನ್ನು
Please format memory card by pressing the power button three times.
Power button ಎಲ್ಲಿ? ಪವರ್ ಬಟನ್
ನಿಮಿಷ. ಹಾಂ, ಇನ್ಸ್ಟಾಲ್ ಆದಮೇಲೆ ಫಸ್ಟು ಗಾಡಿ ಕೀನ ಆನ್ ಮಾಡಬೇಕು.
ಈ ಆನ್ ಮಾಡು.
ಆನ್ ಮಾಡಿದ ತಕ್ಷಣ ಇಲ್ಲಿ
ಇಲ್ಲಿ ಇಲ್ಲಿಂದ ಚಾರ್ಜಿಂಗು ಅದಕ್ಕೆ ಹೋಗ್ಬೇಕು.
ಹಾಂ ಅದಾದ ನಂತರ
ಅದರಿಂದ ಅಲ್ಲಿ ಕನೆಕ್ಷನ್ ಅಲ್ಲಿ ಇಡಿ.
Please format memory card by pressing the power button three times.
ಪ ಅದೇ ಇನ್ಸ್ಟಾಲೇಷನ್ ಕೇಳುತ್ತೆ, ಪವರ್ ಬಟನನ್ನು ಮೂರು ಸಲ ಪ್ರೆಸ್ ಮಾಡಿ ಅಂತ.
ಹ್ಞೂ ಆಮೇಲೆ
ಅದಾದ ನಂತರ ಮೊಬೈಲಲ್ಲಿ
wi_fi connect.
wi_fi ಕನೆಕ್ಟ್ ಮಾಡ್ಕೋಬೇಕು.
ಹ್ಞೂ wi_fi connect ಆಯಿತು, wi_fi ಆಯಿತು.
Wi_fi N E O WiFi connect ಕೂಡ ಆಯಿತು.
ಹ್ಞೂ ಆಯಿತು. ಆಮೇಲೆ
ಕನೆಕ್ಟ್ ಆದ ನಂತರ ಈ ಥರ ಒಂದು ಅಪ್ಲಿಕೇಶನ್ನು ಮೊಬೈಲಲ್ಲಿ ಬರುತ್ತೆ.
ಬರುತ್ತೆ. ಹ್ಞೂ ಆಮೇಲೆ ಅದೇ ಆಟ automatic connect ಆಗುತ್ತೆ.
ಡ್ಯಾಶ್ ಕ್ಯಾಮ್ರಾ connected automatically connect ಆಗುತ್ತೆ.
ನನ್ನ ಮುಂದೆ ಅಲ್ಲಿ ಬೇಕು ಹೋಗ್ತಾಯಿದೆ, ಅದು ಕಾಣ್ತಾಯಿದೆ. ಹಾಂ, ಈ ಥರ ಡ್ಯಾಶ್ ಕ್ಯಾಮ್ರಾ ಕಾಣ್ ಹ್ಞೂ ಈ ಥರ
ನೀವೊಂದು ಸ್ವಲ್ಪ ಕೆಳಗೆ. ಹಾಂ, ಈ ಥರ ಕಾಣಿಸುತ್ತೆ.
ಕಾಣುತ್ತೆ, ಮುಂದೆ ಮುಂದೆದು ಕಾಣುತ್ತೆ. ಹ್ಞೂ
ಮುಂದೆ ಏನು ನಮ್ಮದು ಈಗ ಕಾರ್ ಆಲ್ರೆಡಿ ನಿಂತಿರೋದ್ರಿಂದ ಮುಂದೆ ಯಾವ ರೀತಿ ಕಾಣುತ್ತೋ ಆ ರೀತಿ ಕಾಣಿಸುತ್ತೆ.
ಹ್ಞೂ ಹಾಂ
ಕ್ಯಾಮ್ರಾನ ನೀವು ಇಲ್ಲೇ ಫಿಕ್ಸ್ ಮಾಡಬೇಕು ಅಂತನಾ ಅಥವಾ?
ಇಲ್ಲಿಗೆ ಫಿಟ್ ಮಾಡ್ಬೋದು. ಹಿಂದಕ್ಕೂ ಇರುತ್ತೆ, ಹಿಂದಕ್ಕೆ ತರಿಸಿಲ್ಲ, ನಾವು ಮುಂದದ್ದು ಮಾತ್ರ ತರಿಸಿದ್ದೀನಿ.
ಹಾಂ
ಹಿಂದೆ ಮುಂದೆ ಎರಡೂ ಇರುತ್ತೆ.
ಹಾಂ ಹಾಂ ಕಾರ್ ಇಂಜಿನ್ ಸ್ಟಾರ್ಟ್ ಆದರೆ ಮಾತ್ರ ರೆಕಾರ್ಡಿಂಗ್ ಆಗುತ್ತೆ,
ರೆಕಾರ್ಡಿಂಗ್ ಮೂವಿಂಗ್ ಆದರೆ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ, ರೆಕಾರ್ಡಿಂಗ್ ಆಗ್ತಾ ಇರುತ್ತೆ,
ಮೂವಿಂಗ್ ಆದರೂ ರೆಕಾರ್ಡಿಂಗ್ ಆಗುತ್ತೆ. ಓಕೆ, ಗಾಡಿ ಆಫ್ ಆಯಿತು ಅಂದರೆ ಆಟೋಮೆಟಿಕಲಿ ರೆಕಾರ್ಡಿಂಗ್ ಕ್ಲೋಸ್ ಆಗುತ್ತೆ.
ರೆಕಾರ್ಡಿಂಗ್ ಕ್ಲೋಸ್ ಆಗುತ್ತೆ.
Audio recording disabled.
Okay, thank you.
Audio recording enabled.
Automatically ಅದೇ ಹೇಳುತ್ತೆ ರೆಕಾರ್ಡಿಂಗ್ ಆನ್, ರೆಕಾರ್ಡಿಂಗ್ ಆಫ್ ಅಂತ ಬಿಟ್ಟಂತ.
ಹ್ಞೂ ಹ್ಞೂ
ಹಾಗೆ ವೈಫೈ ಕೋಡ್ ಕೂಡ, ಪಾಸ್ವರ್ಡ್ ಕೂಡ ಅದರಲ್ಲೇ ಕೊಟ್ಟಿರ್ತಾರೆ.
ರೆಕಾರ್ಡಿಂಗ್ ಆಗ್ತಾಯಿದೆ ನೋಡಿ,
ಏನು ಕಾರ್ಡ್ ಕೊಟ್ಟಿರ್ತಾರೆ ಅದರಲ್ಲೂ ಕೂಡ
ಇವಾಗ ರೆಕಾರ್ಡಿಂಗು ಆಗ್ತೈತೆ.
ಆಗ್ತಾಯಿದೆ ನೋಡಿ, ಇಲ್ಲ ಆಗ್ತಾಯಿದೆ ನೋಡಿ, ಇಲ್ಲ
ವೈಫೈ ಕೋಡು ಪಾಸ್ವರ್ಡನ್ನು ಕೊಟ್ಟಿರ್ತಾರೆ. ಅದನ್ನು ಹೊಡೆದ್ಬಿಟ್ಟು ಇನ್ಸ್ಟಾಲೇಷನ್ ಮಾಡಿಕೊಂಡ್ರೆ ವೈಫೈ
ಹ್ಞೂ
ಪ್ರ
ಆಟೋಮೆಟಿಕಲಿ
ನೋಡಿ ಇಲ್ಲ.
ಪ್ರತಿ ಸಲ
ಕನೆಕ್ಟ್ ಆಗುತ್ತೆ.
ಹ್ಞೂ
ಗಾಡಿ ಆನ್ ಆದಾಗಲೂ ಕೂಡ ಪವರ್ ಬಟನನ್ನು ಮೂರು ಟೈಮ್ಸು
ಇಲ್ಲ ಇಲ್ಲ, ಆ ಥರ ಇಲ್ಲ, ಇನ್ಸ್ಟಾಲೇಷನ್ ಆಗಿದೆ, ಪಕ್ಕ ಆಗೈತೆ.
ಇನ್ಸ್ಟಾಲೇಷನ್ ಆಗಿರುತ್ತೆ. ಹಾಂ ಹಾಂ
ಇನ್ನೊಂದು ಸರಿ ಚೆಕ್ ಮಾಡೋಣ ಅಷ್ಟೆ.
ಗಾಡಿ ಏನೇ ಮೂವ್ ಆದರೂ ಕೂಡ ವಿಡಿಯೋ ಆಗುತ್ತೆ.
ಹ್ಞೂ
ಗಾಡಿ ಆಫ್ ಆದ ತಕ್ಷಣವೇ ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇರುತ್ತಾ ಅಥವಾ ವಿಡಿಯೋ ಲೆಸ್ ಆಗಿರುತ್ತಾ? ರೆಕಾರ್ಡಿಂಗ್ ಆಗ್ತಾ ಇರಲ್ವಾ?
ರೆಕಾರ್ಡಿಂಗ್ ನೋಡಿ ಈಗ ಆಗ್ತಾಯಿದೆ, ನಾವು ಮಾಡ್ಕೋಬೇಕು, ಹೋಗ್ಬೇಕು ನೋಡಿ ಇಲ್ಲಿ. ಈಗ ಈಗ ಇಲ್ಲಿ ಈ ಥರ ಬ್ಲಿಂಕ್ ಆಗ್ತಾಯಿದ್ರೆ ಆಗ್ತಾಯಿದೆ ಅಂತ ರೆಕಾರ್ಡಿಂಗ್.
ಹಾಂ ಹಾಂ ಆಗ್ತಾ ಇದೆ ಅಂತ. ಹಾಂ ಹಾಂ
ಕಾರಿಗೆ ಅಂತ ಅಲ್ಲ, ಎನಿ ಒನ್ ಯಾವುದೇ ವೆಹಿಕಲ್ಲು, ಫೋರ್ ವೀಲ್ ವೆಹಿಕಲ್ಗೂ ಕೂಡ ಇದನ್ನು ನಾವು ಫಿಟ್ ಮಾಡ್ಕೋಬೋದು. ತುಂಬ
ಅದರಲ್ಲೇ ಕೆಲವೊಂದು
ಹ್ಞೂ ನೋಡಿ ಇಲ್ಲಿ ಆಗಿರೋ ಅಂಥವು ಅಪ್ಲಿಕೇಶನ್ ನೋಡಿ ಇಲ್ಲಿ.
ಬೆನಿಫಿಟ್ ಅಂತ ಅನಿಸುತ್ತೆ ಇದರಿಂದ.
ಅಪ್ಲಿಕೇಶನ್ಗಳು ಅಲ್ಲಿರುತ್ತೆ, ಸ್ಟೋರ್ ಆಗಿರುತ್ತೆ.
ಹಾಂ ಆಗೈತೆ ನೋಡಿ ಇಲ್ಲಿ, ಸ್ಟೋರ್ ಆಗಿದೆ ನೋಡಿ ಅಲ್ಲಿ.
ಆ ಅಪ್ಲಿಕೇಶನಲ್ಲೇ ಎಲ್ಲ ಕೊಟ್ಟಿರ್ತಾರೆ.
ಹ್ಞೂ ಇದು ವಿಡಿಯೋ.
Formatting successful.
ಹ್ಞೂ ಹ್ಞೂ
ಹ್ಞೂ ಆಗ್ತಾ ಇರೋದು ವಿಡಿಯೋ ಇಲ್ಲ ಅಪ್ಲಿಕೇಶನಲ್ಲಿ ಇಲ್ಲಿ ಎಷ್ಟು ಹೊಡೆದ್ರೆ ಬರ್ತಾರೆ ರೆಕಾರ್ಡಿಂಗ್ ಎಲ್ಲ ಮೊಬೈಲಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಗಾಡಿ ಆಫ್ ಮಾಡಿಬಿಟ್ಟು
ಆಫ್ ಆಯ್ತು.
ಆಫ್ ಆಯ್ತು. ಇವಾಗ
ಮೂರು ಟೈಮ್ ಒತ್ತಲೇಬೇಕಾಗುತ್ತೆ ಮೊಬೈಲ್.
ನೋಡೋಣ, ನಾವು ಹೊಸ್ದಾಗಿ ಇನ್ಸ್ಟಾ ಇನ್ಸ್ಟಾಲೇಷನ್ ಮಾಡಿದ್ದೀವಿ.
ಹಾಂ
ಹಾಂ ನೋಡಿ, ಇವಾಗ ಆನ್ ಮಾಡಿ ಗಾಡಿನ.
ಹಾಂ ಆಯಿತು.
ವೈಫೈ ಆನ್
ಅಲ್ಲ, ಅಲ್ಲಿ ಇದಾದರೆ ಆಯಿತು, ವಾಯ್ಸ್ ಆನ್ ಇದೆ. ಇಲ್ಲ, ಆಟೋಮೆಟಿಕ್ ಆಯಿತು.
ಇಲ್ಲ, ಏನು ಕೇಳಲಿಲ್ಲ. ಆಟೋಮೆಟಿಕಲಿ ಗಾಡಿ ಸ್ಟಾರ್ಟ್ ಆದ ತಕ್ಷಣ ಮೊಬೈಲಲ್ಲಿ ವೈಫೈ ಕನೆಕ್ಟ್ ಮಾಡಿಕೊಂಡ್ರೆ ಆಟೋಮೆಟಿಕ್ ರೆಕಾರ್ಡಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಇದು ಕನೆಕ್ಟ್ ಮಾಡ್ಕೊಂಡ್ರೆ wifi connect wifi connect ಮಾಡಿ ಇಟ್ಟರೆ ಆಟೋಮೆಟಿಕ್ ಇದು ಬರುತ್ತೆ.
Connect wifi
ಹಾಂ ವೈಫೈ ಆಯಿತು ನೋಡಿ, ಇಲ್ಲಿ ಆಟೋಮೆಟಿಕ್ಕು ಕ್ಯಾಮ್ರಾ ಮೊಬೈಲಲ್ಲಿ ಬರುತ್ತೆ. ಹಾಂ ರೆಕಾರ್ಡಿಂಗು recording ಬೇಡ ಅಂದರೆ ಮೆಸೇಜ್ ಬರುತ್ತೆ ನೋಡಿ, ರೆಕಾರ್ಡಿಂಗ್ ಆಗ್ತಾಯಿದೆ ಆಲ್ರೆಡಿ.
recording ರೆಕಾರ್ಡಿಂಗ್ ಆದ ತಕ್ಷಣ ಮೆಸೇಜ್ ಕೂಡ ಬರುತ್ತೆ.
ಹಾಂ
ರೆಡ್ ಕಲರಲ್ಲಿ ರೆಕಾರ್ಡಿಂಗ್ ಅಂತ ಬ್ಲಿಂಕ್ ಆಗ್ತಾ ಇರುತ್ತೆ.
ಹ್ಞೂ ಮತ್ತು ಇದು ಆದ ಸ್ಟೋರ್ ಆದ ತಕ್ಷಣ one twenty five G B ಹಿಂದ್ಲದು delete ಆಗ್ತಾ ಹೋಗ್ತಾ ಇರುತ್ತೆ ಮೊಬೈಲಲ್ಲಿ, ಮುಂದ್ಲದು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ.
ಹಾಂ ಹಾಂ ಏನು ಮನೆಗೆ ಸಿ ಸಿ ಕ್ಯಾಮ್ರಾದ ಹಾಕಿಸ್ತೀವಿ ಅದೇ ರೀತಿ ಪ್ರೊಸೀಜರು.
ಅದೇ ಥರನೇ ಇದು ಕಾರಿನ
ಎಷ್ಟು ದಿನ ಸ್ಟೋರೇಜ್ ಇರುತ್ತೆ?
ಅದು ನೂರಿಪ್ಪತ್ತೆಂಟು ಜಿ ಬಿನೂ ಸ್ಟೋರೇಜ್ ಆದಮೇಲೆ ಹಿಂದ್ಲದು ಡಿಲೀಟ್ ಆಗ್ತಾ ಹೋಗುತ್ತೆ, ಮುಂದ್ಲದು ರೆಕಾರ್ಡಿಂಗ್ ಆಗ್ತಾ ಇರುತ್ತೆ.
ಹಿಂದ್ಲದು ಡಿಲೀಟ್ ಆಗ್ತಾ ಇರುತ್ತೆ, ಮುಂದದು ಆ್ಯಡ್ ಆಗ್ತಾ ಇರುತ್ತೆ.
ಇದು ವಿಡಿಯೋ.
ಯಾವಾಗಿಂದ
ಹ್ಞೂ ಬೇಡ ಅಂದರೆ ಬೇಡ ಅಂದರೆ ಡಿಲೀಟ್ ಮಾಡ್ಬೋದು.
ಮೂರು ವಿಡಿಯೋಗಳು ಬೇಡ ಅಂದರೆ ಡಿಲೀಟ್ ಮಾಡ್ಬೋದು. ಓಕೆ, ಒಂದು ಎರಡು ಒಂದು ಮೂರು ನಾಲ್ಕು ಐದು ಐದು ವಿಡಿಯೋ ರೆಕಾರ್ಡಿಂಗ್ ಆಗಿದೆ.
ಇಷ್ಟಾಗಿದೆ, ಇದಾಗಿದೆ. ಬೇಡ ಅಂದರೆ ಡಿಲೀಟ್ ಮಾಡ್ಬೋದು ಅಷ್ಟೆ.
ಈಗ ಒಂದು ವೇಳೆ ಪಾರ್ಕಿಂಗಲ್ಲಿ ನಿಲ್ಲಿಸಿರ್ತೀವಿ, ಪಾರ್ಕಿಂಗಲ್ಲಿ ನಿಲ್ಲಿಸಿದಾಗ ಹೆಂಗೆ ರೆಕಾರ್ಡಿಂಗ್ ಆಗುತ್ತೆ?
ಹ್ಞೂ
ಏಕೆಂದರೆ ಗಾಡಿ ಆಫ್ ಆಗಿರುತ್ತೆ, ವೈಫೈ ಆಗಿರಲ್ಲ,
ಅಂದರೆ ಅದನ್ನು ನಾವಿಲ್ಲಿ ಡೈರೆಕ್ಟ್ ಮಾಡ್ಕೊಂಡ್ರೆ ರೆಕಾರ್ಡಿಂಗ್ ಆಗ್ತಾನೇ ಇರುತ್ತೆ, ಅವಾಗ ಸ್ಟೋರೇಜ್ ಜಾಸ್ತಿ ಆಗುತ್ತೆ.
ಸ್ಟೋರೇಜ್ ಜಾಸ್ತಿ ಆಗುತ್ತೆ.
ನಮಗೇನು ರನ್ನಿಂಗಲ್ಲಿ ಏನಾರು ಆಕ್ಸಿಡೆಂಟ್ ಆದರೆ ಪ್ರೂಫ್ ಬೇಕಲ್ಲ, ಯಾರಾರ ಮುಂದಾರ ಆಗ್ಬೋದು, ಇಲ್ಲಿ ನಮಗೆ ಬಂದು ಆ ಆಪೋಸಿಟ್ ಹೊಡೆದು ನಾವು ಹೊಡೆದಿಲ್ಲ ಅನ್ಬೋದು, ಅವಾಗ ಇದರಲ್ಲಿರುತ್ತೆ ರೆಕಾರ್ಡಿಂಗ್ ಇರುತ್ತೆ, ತೋರಿಸ್ಬೋದು, ಪ್ರೂಫ್ ತೋರಿಸ್ಬೋದು.
ಹಾಂ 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 ರನ್ನಿಂಗ್ ಹೋಗ್ತಾ ಇರುವಾಗ ಏನಾದರೂ ಹಾಂ ಹ್ಞೂ ಹಾಂ ರೆಕಾರ್ಡಿಂಗ್ ಇರುತ್ತೆ, ತೋರಿಸ್ಬೋದು, ಪ್ರೂಫ್ ನಮ್ಮ ಹತ್ರ ಇರುತ್ತೆ.
ನಮ್ಮ ಗಾಡಿಗೆ ಏನೂ ತೊಂದರೆ ಆಗ್ದಂಗೆ ನಾವು ಮಾಡ್ಕೊಳೋದು ಮಾಡ್ಕೊಂಡಿರೋದು.
ಹ್ಞೂ ತೊಂದರೆ ಆಗದೆ ಇರೋ ಹಾಗೆ. ಹ್ಞೂ ಹ್ಞೂ ಒಳ್ಳೆ ಚೆನ್ನಾಗಿದೆ.
ಹ್ಞೂ.
ನೋಡಿದ್ರಲ್ವಾ ಯಾವ್ಯಾವ ರೀತಿ ಇದು ವರ್ಕ್ ಆಯಿತು ಅಂತ ಹೇಳ್ಬಿಟ್ಟಂತ. ವಿಡಿಯೋ ನೋಡಿದ್ದಕ್ಕೆ thank you, thank you so much. ಇದು ತುಂಬ ನಿಜಕ್ಕೂ ಕೂಡ ತುಂಬ ಬೆನಿಫಿಟ್ ಅಂತ ಅನ್ನಿಸ್ತು. ಪ್ರೈಸ್ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿದ್ರು ವರ್ತ್ ಅಂತ ಅನಿಸುತ್ತು ಪ್ರೈಸ್. ವಿಡಿಯೋ ನೋಡಿದ್ದಕ್ಕೆ ತುಂಬ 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 thank you, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. Thank you, thank you so much.